ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಸಾಮಾನ್ಯ ವಿಜ್ಞಾನ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿನ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಸಾಗರ ಪ್ರವಾಹಗಳು ಯಾವುದಕ್ಕೆ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ಸಂವಹನಕ್ಕೆ, ಸಂವಹನಕ್ಕೆ. ಎರಡನೇ ಪ್ರಶ್ನೆ, ಕೋಣೆಯ ಚಾವಣಿಯ ಬಳಿ ವೆಂಟಿಲೇಟರ್ಗಳನ್ನು ಅಳವಡಿಸಲಾಗಿರುತ್ತದೆ, ಕಾರಣವೇನು? ಸರಿಯಾದ ಉತ್ತರ, ಇವು ಕೋಣೆಯಲ್ಲಿ ಸೂಕ್ತವಾದ ವಾತಾವರಣ ಒದಗಿಸುತ್ತದೆ. ನೀವು ಕೋಣೆಯಲ್ಲಿ ಸೂಕ್ತ ವಾತಾವರಣವನ್ನು ಒದಗಿಸುತ್ತದೆ. ಮೂರನೇ ಪ್ರಶ್ನೆ, ಉಣ್ಣೆಯ ಬಟ್ಟೆಗಳು ದೇಹವನ್ನು ಬೆಚ್ಚಗಿಡುತ್ತವೆ, ಕಾರಣವೇನು? ಸರಿಯಾದ ಉತ್ತರ, ಉಣ್ಣೆ ಬಟ್ಟೆಗಳು ಅವಾಹಕಗಳು, ಉಣ್ಣೆ ಬಟ್ಟೆಗಳು ಅವಾಹಕಗಳಾಗಿರುವುದರಿಂದ ವಿದ್ಯಾರ್ಥಿಗಳೇ. ನೋಡಿ, ನಂತರ ಎಕ್ಸಲೆಂಟ್ ಇತಿಹಾಸ, ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ. ನೋಡಿ, ನಂತರ ಅಪ್ಡೇಟ್ ಆಗಿರುವಂಥದ್ದು. ನಂತರ ಎಲ್ಲ N C R T, P C, P S I, K S, I S ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಸಹ ಸೇರ್ಪಡೆ ಮಾಡಲಾಗಿದೆ. ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ಮತ್ತು ರಾಜ್ಯದ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತದೆ. ನೀವು ಕೊಂಡು ಅಧ್ಯಯನ ಮಾಡಿ ಒಳ್ಳೆ ಫಲಿತಾಂಶನ ಪಡೆಯಿರಿ ವಿದ್ಯಾರ್ಥಿಗಳೇ. ನಾಲ್ಕನೇ ಪ್ರಶ್ನೆ, ಹಿಮದಿಂದಾಗಿ ಚಳಿಗಾಲದಲ್ಲಿ ಗಿಡಗಳು ಒಣಗುತ್ತವೆ, ಕಾರಣವೇನು? ಸರಿಯಾದ ಉತ್ತರ, ಅಂಗಾಂಶಗಳ ಯಾಂತ್ರಿಕ ನಷ್ಟದಿಂದಾಗಿ ಒಣ ಪರಿಸ್ಥಿತಿ ಉಂಟಾಗುತ್ತದೆ. ನೋಡಿ, ಅಂಗಾಂಶಗಳ ಯಾಂತ್ರಿಕ ನಷ್ಟದಿಂದಾಗಿ ಒಣ ಪರಿಸ್ಥಿತಿಯಿಂದ ಉಂಟಾಗುತ್ತದೆ. ಐದನೇ ಪ್ರಶ್ನೆ, ಒಂದು ಕಪ್ ಬಿಸಿ ಕಾಫಿಯನ್ನು ಕೋಣೆಯ ಲೋಹದ ಮೇಜಿನ ಮೇಲೆ ಇರಿಸಲಾಗುತ್ತದೆ, ಯಾವ ವಿಧಾನದಿಂದ ಅದು ಶಾಖವನ್ನು ಕಳೆದುಕೊಳ್ಳುತ್ತದೆ? ಸರಿಯಾದ ಉತ್ತರ, ವಹನ, ಸಂವಹನ ಮತ್ತು ವಿಕಿರಣ. ವಹನ, ಸಂವಹನ ಮತ್ತು ವಿಕಿರಣ. ಆರನೇ ಪ್ರಶ್ನೆ, ಭೂ ತಂಗಾಳಿಗೆ ಸಾಮಾನ್ಯ ಕಾರಣ ಯಾವುದು? ಸರಿಯಾದ ಉತ್ತರ ತಾಪಮಾನ. ಸರಿಯಾದ ಉತ್ತರ ತಾಪಮಾನ. ಏಳನೇ ಪ್ರಶ್ನೆ, ಯಾವುದೇ ಲೋಹವನ್ನು ಅಡುಗೆ ವಸ್ತುವಾಗಿ ಬಳಸಲು ಯಾವ ಮಾನದಂಡವನ್ನು ಬಳಸಲಾಗುತ್ತದೆ? ಸರಿಯಾದ ಉತ್ತರ ಕಡಿಮೆ ಉಷ್ಣವಾಹಕತೆ, ಕಡಿಮೆ ಉಷ್ಣವಾಹಕತೆ. ಎಂಟನೇ ಪ್ರಶ್ನೆ, ವಾತಾವರಣವು ಬಿಸಿಯಾಗುವಿಕೆಗೆ ಕಾರಣವೇನು? ಸರಿಯಾದ ಉತ್ತರ ವಿಕಿರಣ, ವಿಕಿರಣ. ಒಂಬತ್ತನೇ ಪ್ರಶ್ನೆ, ಬಿಳಿ ಮತ್ತು ನಯವಾದ ಮೇಲ್ಮೈ ಡ್ಯಾಶ್. ಸರಿಯಾದ ಉತ್ತರ ಕಡಿಮೆ ಹೀರಿಕೊಳ್ಳುವಿಕೆ ಮತ್ತು ಶಾಖದ ಕಡಿಮೆ ಪ್ರತಿಫಲಕ. ಕಡಿಮೆ ಹೀರಿಕೊಳ್ಳುವಿಕೆ ಮತ್ತು ಶಾಖದ ಕಡಿಮೆ ಪ್ರತಿಫಲಕವಾಗಿರುವಂಥದ್ದು. ನಂತರ ಹತ್ತನೇ ಪ್ರಶ್ನೆ, ಯಾವುದು ಗರಗಸದ ಧೂಳಿನಲ್ಲಿ ತುಂಬಿರುತ್ತದೆ? ಸರಿಯಾದ ಉತ್ತರ ಧೂಳು ಶಾಖದ ಅವಾಹಕವಾಗಿದೆ. ಧೂಳು ಶಾಖದ ಅವಾಹಕವಾಗಿದೆ. ಹನ್ನೊಂದನೇ ಪ್ರಶ್ನೆ, ಸಾಮಾನ್ಯವಾಗಿ ಸಮುದ್ರದ ತಂಗಾಳಿಗೆ ಕಾರಣ ಯಾವುದು? ಸರಿಯಾದ ಉತ್ತರ ನಿರ್ದಿಷ್ಟ ಶಾಖ, ನಿರ್ದಿಷ್ಟ ಶಾಖ. ಹನ್ನೆರಡನೇ ಪ್ರಶ್ನೆ, ಸಾಮಾನ್ಯವಾಗಿ ಅಡುಗೆ ಪಾತ್ರೆಗಳ ಹೊರಭಾಗವನ್ನು ಕೆಳಭಾಗದಿಂದ ಕಪ್ಪು ಬಣ್ಣವನ್ನು ಬಣ್ಣವನ್ನು ಹಾಗೆ ಬಿಡಲಾಗುತ್ತದೆ, ಕಾರಣವೇನು? ಸರಿಯಾದ ಉತ್ತರ ಕಪ್ಪು ಮೇಲ್ಮೈ ಶಾಖವನ್ನು ಕಪ್ಪು ಮೇಲ್ಮೈ ಶಾಖವನ್ನು ಉತ್ತಮವಾಗಿ ಹೀರಿಕೊಳ್ಳುವ ವಾಹಕ. ಅಂದ್ರೆ ಕಪ್ಪು ಮೇಲ್ಮೈ ಶಾಖವನ್ನು ಉತ್ತಮವಾಗಿ ಹೀರಿಕೊಳ್ಳುವಂತಹ ವಾಹಕವಾಗಿರುವುದರಿಂದ. ಹದಿಮೂರನೇ ಪ್ರಶ್ನೆ, ಮರದ ಪುಡಿ ಮುಚ್ಚಿದ ಮಂಜುಗಡ್ಡೆ ಏಕೆ ಬೇಗನೆ ಕರಗುವುದಿಲ್ಲ?
ಸರಿಯಾದ ಉತ್ತರ ಮರದ ಪುಡಿ ಶಾಖದ ಅವಾಹಕವಾಗಿದೆ. ಮರದ ಪುಡಿ ಶಾಖದ ಅವಾಹಕವಾಗಿದೆ. ಹದಿನಾಲ್ಕನೇ ಪ್ರಶ್ನೆ, ಅಣುಗಳು ಹತ್ತಿರ ಬಂದಾಗಲೆಲ್ಲ ಶಾಖ ಶಕ್ತಿಯನ್ನು ಯಾವ ವಾಹನದಿಂದ ವರ್ಗಾಯಿಸಲಾಗುತ್ತದೆ? ಸರಿಯಾದ ಉತ್ತರ ಪರಸ್ಪರ ಘರ್ಷಣೆ, ಪರಸ್ಪರ ಘರ್ಷಣೆಯಿಂದ. ಹದಿನೈದನೇ ಪ್ರಶ್ನೆ, ನೀರು ಹೆಪ್ಪುಗಟ್ಟಿದಾಗ ಅದರ ಸಾಂದ್ರತೆ ಏನಾಗುತ್ತದೆ? ಸರಿಯಾದ ಉತ್ತರ ಕಡಿಮೆಯಾಗುತ್ತದೆ, ಕಡಿಮೆಯಾಗುತ್ತದೆ. ಹದಿನಾರನೇ ಪ್ರಶ್ನೆ, ಡ್ಯಾಶ್ ವ್ಯತ್ಯಾಸದ ಪರಿಣಾಮವಾಗಿ ಶಾಖವು ಹರಿಯುತ್ತದೆ. ಸರಿಯಾದ ಉತ್ತರ ತಾಪಮಾನ, ತಾಪಮಾನ. ಹದಿನೇಳನೇ ಪ್ರಶ್ನೆ, ಅಂಗಗಳ ಉಪಯೋಗ ಮತ್ತು ಅನುಪಯೋಗ ಎಂಬ ಸಿದ್ಧಾಂತವನ್ನು ವಿವರಿಸಿದವರು ಯಾರು? ಸರಿಯಾದ ಉತ್ತರ ಲಾಮಾರ್ಕ್, ಲಾಮಾರ್ಕ್. ಹದಿನೆಂಟನೇ ಪ್ರಶ್ನೆ, ಜೀವ ವಿಕಾಸಕ್ಕೆ ಯಾವುದು ನೇರ ಸಾಕ್ಷಿಯನ್ನು ಒದಗಿಸುತ್ತದೆ? ಸರಿಯಾದ ಉತ್ತರ ಭ್ರೂಣಗಳ ಬೆಳವಣಿಗೆಯ ಪ್ರಾರಂಭದ ಹಂತದ ಅಧ್ಯಯನ. ಭ್ರೂಣಗಳ ಬೆಳವಣಿಗೆಯ ಪ್ರಾರಂಭದ ಹಂತದ ಅಧ್ಯಯನವಾಗಿರುವಂಥದ್ದು ವಿದ್ಯಾರ್ಥಿಗಳೇ. ನಂತರ ಹತ್ತೊಂಬತ್ತನೇ ಪ್ರಶ್ನೆ, ಪಳೆಯುಳಿಕೆಗಳ ಮತ್ತು ಪ್ರಾಚೀನ ವಸ್ತುಗಳ ಕಾಲ ನಿರ್ಣಯ ಮಾಡಲು ಉಪಯೋಗಿಸುವ ವಿಧಾನ ಯಾವುದು? ಸರಿಯಾದ ಉತ್ತರ ರೇಡಿಯೋ ಕಾರ್ಬನ್ ಪರೀಕ್ಷೆ, ರೇಡಿಯೋ ಕಾರ್ಬನ್ ಪರೀಕ್ಷೆ. ಇಪ್ಪತ್ತನೇ ಪ್ರಶ್ನೆ, ಜೀವಿ ವಿಕಾಸದ ಹಿನ್ನೆಲೆಯಲ್ಲಿ ಹಾವುಗಳು ಕಾಲುಗಳನ್ನು ಕಳೆದುಕೊಂಡಿದ್ದನ್ನು ಯಾವ ವಿದ್ಯಮಾನ ವಿವರಿಸುತ್ತದೆ? ಸರಿಯಾದ ಉತ್ತರ ಅಂಗಗಳ ಬಳಕೆ ಮತ್ತು ನಿರ್ಬಳಕೆ, ಅಂಗಗಳ ಬಳಕೆ ಮತ್ತು ನಿರ್ಬಳಕೆ ಆಗಿರುವಂತದ್ದು ವಿದ್ಯಾರ್ಥಿಗಳೇ. ಹೀಗೆ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಮತ್ತೆ ಒಂದು ವಿಚಾರದ ಬಗ್ಗೆ ಬರ್ತೀನಿ ವಿದ್ಯಾರ್ಥಿಗಳೇ. ಅಲ್ಲಿವರೆಗೆ ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶವನ್ನ ಪಡೆಯಿರಿ.